ಕಲಬುರಗಿ ಜಿಲ್ಲೆ ಅಫಜಲ್ಪುರ ಪಟ್ಟಣದ ಅಂಧ ಮಕ್ಕಳ ಶಾಲೆಗೆ ತೆರಳುವ ರಸ್ತೆ ಹದಗೆಟ್ಟಿರುವುದು ನೋಡಿ ದಲಿತ ಸೇನೆ ತಾಲೂಕು ಅಧ್ಯಕ್ಷರಾದ ಮಾಂತೇಶ್ ಬಳ್ಳುಂಡಗಿ ಅವರು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Manjunath Hadapada, N K S T four news, Kalaburagi.
Start ಮಾಡ್ರಮ್ಮ.
ಎಲ್ರಿಗೂ ನಮಸ್ಕಾರ. ಈ ಇವತ್ತಿನ ದಿನ ನಿತಿನ್ ಗುತ್ತೇದಾರ್ ಅವರ ವರ್ಷದ ಒಂದು ನಮ್ಮ ಈ ಒಂದು ವಿ ಕೆ ಜಿ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಿಸ್ತಿದ್ದೀವಿ. ಭಗವಂತ ಈ ನಿತಿನ್ ಗುತ್ತೇದಾರ್ ಇವರಿಗೆ ಒಳ್ಳೆಯ ಒಂದು ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ. ಅದೇ ರೀತಿ ಇವರು ರಾಜಕೀಯ ವ್ಯಕ್ತಿ ಆಗಿರ್ತಾರೆ. ಇವರು ರಾಜ್ಯದಲ್ಲಿ ಕೈಗೊಳ್ಳುವಂಥ ಎಲ್ಲ ಪ್ರತಿಯೊಂದು ಕಾರ್ಯಗಳು ಯಶಸ್ವಿ ಆಗಲಿ ಅಂತ ಪ್ರಾರ್ಥಿಸುತ್ತಾ ನಿತಿನ್ ಗುತ್ತೇದಾರ್ ಅವರಿಗೆ ವಿ ಕೆ ಜಿ ಅಂಧ ಮಕ್ಕಳ ಶಾಲೆಯ ವತಿಯಿಂದ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರ ಪರವಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರೋಣ.
ಪತ್ರಕರ್ತ ಸಾಹೇಬ್ರೆ, ತಮ್ಮ ಗಮನಕ್ಕಿರ್ಲಿ. ಯಾಕಪ್ಪ ಅಂದ್ರ ಪತ್ರಕರ್ತರದ್ದು ಇದು ಏನಪ್ಪ ಅಂದ್ರೆ ಪ್ರಭಾವ. ಇಂಥ ಮಕ್ಕಳಿಗೆ ಇದು ನೀವು ಗುರುತಿಸಿ ನೀವು ಒಂದು ಸೊಲೋತ್ನೆ ಸುದ್ದಿ ಮಾಡಿದ್ರ ಇಡೀ ರಾಜ್ಯಾದಂಥ ಜನ ನೋಡ್ತಾ ಇದ್ದ. ಆದ್ರೆ ಇದು ದಯವಿಟ್ಲೆ ಇದು ಇದು ತಮ್ಮ ಗಮನಕ್ಕೆ ತಂದಿನಿ. ನಾನೊಬ್ಬ ಹೋರಾಟಗಾರಾಗಿ ಇಮಿಡಿಯೇಟ್ಲಿ ಇದೇನಪ್ಪ ಅಂದ್ರೆ ತಮ್ಮ ಶಾಸಕರ ಗಮನಕ್ಕೆ ಒಯ್ದು ಮಾಡಿಕೊಡ್ಬೇಕು, ಮಾಡಿಸಿ ಆ ಮಕ್ಕಳಿಗೆ ಹೋಲಕ್ಕೆ ಅನುಕೂಲಕ್ಕ, ಒಂದು ದವಾಖಾನಿಗೆ ಹೋಲಕ್ಕ, ಒಂದು ನೋಡಿ ಇಲ್ಲಿ ಅಲ್ಲಿ ಇರ್ತಕ್ಕಂಥ ಇಲ್ಲಿ ಮಕ್ಕಳಿಗೆ ಕಲಿಸ್ಲಿಕ್ಕ ಅವ್ರು ಶಿಸ್ತ ಮಾಸ್ಟರ್ಗಳು ಹ್ಯಾಂಗೆ ಹೋಗ್ಬೇಕು, ಶಿಕ್ಷಕರು ಹ್ಯಾಂಗೆ ಹೋಗ್ಬೇಕು, ಮತ್ತು ಇಲ್ಲಿ ಯಾರು ಇಲ್ಲಿ ಮಹಿಳಾ ಇಲ್ಲಿ ಅಡುಗೆ ಮಾಡಕ್ರೆ ಹ್ಯಾಂಗೆ ಹೋಗ್ಬೇಕು, ಇದು ಅರ್ಥ ಮಾಡ್ಕೋರಿ ನೀವೇ. ಇವತ್ತು ಅಫಜಲ್ಪುರ ತಾಲೂಕಿನಲ್ಲಿ ಒಂದು ಅಂಧ ಮಕ್ಕಳ ಸ್ಕೂಲಿಗೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ತಿಳಿದು ನೋಡಿದ ಇದು ರಸ್ತಾ. ಇಲ್ಲಿ ಮಕ್ಕಳು ಸುಮಾರು ಏನಪ್ಪ ಅಂದ್ರೆ ನೂರಾರು ಮಕ್ಕಳು ಇಲ್ಲಿ. ಆ ಮಕ್ಕಳು ಇಲ್ಲಿ ಸ್ಕೂಲಲ್ಲಿ ವಸ್ತಿ ಅದ. ಇಲ್ಲಿ ಅಫಜಲ್ಪುರ್ ಬಿಟ್ಟು ಒಂದು ಮೂರು ಮೂರುವರೆ ಕಿಲೋಮೀಟರ್ ವಸ್ತಿ ಅದ. ಅವು ಅಂಧ ಮಕ್ಕಳು ಅಲ್ಲಿ ಗಲೀಚದ, ಒಂದು ಹುಳ ಹುಬುಟಿ, ಒಂದು ಮಕ್ಕಳಿಗೆ ಆರೋಗ್ಯ. ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಒಂದು ಯಾವುದೂ ರಸ್ತಾ ವ್ಯಾನ್ ಹೋಗಲ್ಲ. ಸುಮಾರ ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ ಸಾಹೇಬರು ಮಾತೆತ್ತಿದ್ರೆ ಶಿಕ್ಷಣ ಪ್ರೇಮಿ, ನಂದೇ ಒಂದು ಶಿಕ್ಷಣ ಒಂದು ಆದಂಥ ಒಂದು ಸಂಸ್ಥೆ ಅದ ಅಂತ ಒಬ್ಬ ನಾನು ಮುಸ್ತುದ್ದ ರಾಜಕಾರಣ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಜನರ ಮುಂದೆ ಹೇಳ್ತಿರ್ತಾರೆ. ಮತ್ತು ಇನ್ನು ಕಳೆದ ಮುಂದೆ ಐದು ವರ್ಷ ಆಯಿತು ಹೋಯ್ತು, ಈಗ ಸುಮಾರು ಒಂದು ಒಂದೂವರೆ ವರ್ಷ ಆಯಿತು ಅವ್ರು ಎಮ್ ಎಲ್ ಎ ಆಗಿ ಮೂರು ಸಾವಿರದ ಐದು ನೂರು ಕೋಟಿ ರೂಪಾಯಿ ಅನುದಾನ ತಂದಿನಂತೇಳಿ ಗಂಡಾಘೋಷವಾಗಿ ಹೇಳ್ತಾರ. ಬಂಧುಗಳು, ಇವತ್ತು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಯಾಕೆ ಅರ್ಥ ಮಾಡ್ಕೋಬೇಕಾದಂದ್ರ ಇಂಥ ಮಕ್ಕಳ ಪರಿಸ್ಥಿತಿ ಹಿಂಗದ, ಮುಂದೆ ಮತ್ತೆ ನಮ್ಮಂಥವ್ರ ಪರಿಸ್ಥಿತಿ ಹಂಗಾತಿರತ್ತು. ಯಾಕದು ಸರ್ಕಾರ ಇವತ್ತು ಎಚ್ಚರ ಮಾಡ್ಬೇಕಾಗ್ತದ, ಇವತ್ತು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ಬೇಕಾಗ್ತದ. ಯಾಕಪ್ಪ ಅಂದ್ರ ಇಂಥ ಮಕ್ಕಳ ಪರಿಸ್ಥಿತಿ ಏನ್ ಗತಿ ಆಗ್ಲಕತ್ತದ. ಇವತ್ತು ನೂರಾರು ಮಕ್ಕಳಿಗೆ ನಾವು ಅಲ್ಲಿ ಭೇಟಿ ಕೊಟ್ಟಾಗ ನಾನೊಬ್ಬ ಅಫಜಲ್ಪುರ ತಾಲೂಕು ದಲಿತ ಸೇನೆ ಅಧ್ಯಕ್ಷ ಆಗಿ ನಾನು ಭೇಟಿ ಕೊಟ್ಟ ಮಕ್ಕಳ ಪರಿಸ್ಥಿತಿ ನೋಡ್ದ. ಆ ಮಕ್ಕಳದು ಒಳಗಿರ್ತಕ್ಕಂಥ ಪರಿಸ್ಥಿತಿಗೆ ಅವ್ರಿಗೆ ಮಕ್ಕಳಿಗೆ ವ್ಯವಸ್ಥೆ ಇಲ್ಲ, ಅಲ್ಲಿ ಕುಂದಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ, ಇಲ್ಲಿ ಹೈದು ಹೋಗ್ಬೇಕ ರಸ್ತೆ ಇಲ್ಲ. ಬರೇ ಮಾತೆತ್ತಿರ ಐದುನೂರು ಕೋಟಿ ತಂದಿನಿ, ಆರುನೂರು ಕೋಟಿ ತಂದಿನಿ, ಅಟ್ಟು ಸಾವಿರ ಕೋಟಿ ತಂದಿನಿ, ಇಟ್ಟು ಸಾವಿರ ಕೋಟಿ ಅಂತೇಳಿ ಬರೇ ಕಾಗಲ್ ಪತ್ರದಾಗ ಹೇಳ್ತದ್ರ.
ಅದಕ್ಕೆ ನಾವು ಅನ್ನತಕ್ಕಂಥ ಏನಂತ ಅಲ್ಲಗತ್ತೇವೆ ಇಲ್ಲಿ ಎಮ್ ಎಲ್ ಎ ಸಾಹೇಬ್ರೆ, ನಿಮ್ಗೆ ಒಂದೇ ಮನವಿ ಮಾಡ್ಕೊಡ್ತೇವ್ರು, ಸಾವಿರಾರು ಕೋಟಕ್ಕೆ ಹತ್ತು ಸಾವಿರಾರು ಕೋಟಿ ತಂದು ನೀವು ಪೂರ ಏನಪ್ಪಾ ಅಂದ್ರೆ ನೀವು ಮನೆ ತುಂಬ್ಕೋರಿ, ಬ್ಯಾಡನಲ್ಲ, ಇಂಥದ್ದು ನಿಗಾ ಇಡ್ರಿ. ಇಲ್ಲೇ ಅದ, ಭಾಳ ದೂರ ಇಲ್ಲ. ಈಗಾಗಲೇ ಇಲ್ಲಿ ತಹಸೀಲ್ ಆಫೀಸ್ ಏನಪ್ಪ ನಿರ್ಮಾಣ ಮಾಡಿರಿ, ನೂರಾರು ಸಲ ಇಲ್ಲಿ ಭೇಟಿ ಕೊಟ್ಟಿರಿ. ಮತ್ತೆ ಇಲ್ಲಿ ಅಂಧ ಮಕ್ಕಳಿಗೆ ಹೋಲಕ್ಕ ಒಂದು ಕೆ ಡಿ ಪಿ ಮೀಟಿಂಗ್ದಾಗ ಕೇಳ್ಬೇಕಲ್ಲ ಸರ. ನಾವು ಅನ್ನೋದೇನೋ ಒಂದು ಕೆ ಡಿ ಪಿ ಮೀಟಿಂಗ್ ಕರಿತೀರಿ, ಆ ಮೀಟಿಂಗ್ದಾಗ ಸಾಲಿ ಬಗ್ಗೆ ತಾವು ಮಾತಾಡ್ಬೇಕಾಗಿತ್ತಲ್ಲ. ಒಂದು ಅಂಧ ಮಕ್ಕಳು ಇವತ್ತ ಅಂಧ ಮಕ್ಕಳಪ್ಪ ಅಂದ್ರೆ ನಮ್ಮ ಮಕ್ಕಳೇ ರೀ. ಅಂತ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಇಂಥ ಪರಿಸ್ಥಿತಿ ಅದ. ಇದು ಕೂಡಲೇ ಏನಪ್ಪಾ ಅಂದ್ರೆ ಈ ಮೀಡಿಯಾ ಮುಖಾಂತರ ತಮ್ಮನ್ನು ಮನವಿ ಮಾಡ್ತಿದ್ದೀನಿ ಬಂಧುಗಳೇ. ಇದು ಈ ಸ್ಪಷ್ಟವಾಗಿ ಈ ಕೆಲಸ ಪ್ರಾರಂಭ ಆಗ್ಬೇಕು. ಆ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಏನಪ್ಪ ಅನುಕೂಲ ಮಾಡಿ ಕೊಡ್ಬೇಕು. ಒಂದೇಳು ಅನುಕೂಲ ಮಾಡಿ ಕೊಡ್ಲಿಕ್ಕೆ ಹೋದ್ರೆ ತಾಲೂಕದಲ್ಲಿ ಮಾನ್ಯ ಎಮ್ ಎಲ್ ಎ ಇದ್ರೆ ಏನಪ್ಪಾ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತೇಳಿ ನಾವು ಇವತ್ತು ಹೇಳ್ಬೇಕಾಗ್ತದ. ಬಂಧುಗಳೇ, ನನ್ನ ಹೆಸರು ಮಾಂತೇಶ್ ಬೋಂಡಗಿ, ಅಫಜಲ್ಪುರ ತಾಲೂಕು ದಲಿತ ಸೇನೆ ಅಧ್ಯಕ್ಷ.